ರಂಗಪ್ಪ, ರಂಗಪ್ಪ, ಪುರೋಹಿತರು ಇನ್ನೂ ಬರ್ಲಿವಲ್ಲ, ಬೇಗ ಬಾ ಅಂತ ಹೇಳಿಲ್ಲವೇ?
ಅಲ್ರಿ ಸಾವ್ಕಾರ, ಆ ಪುರೋಹಿತಗ ಅವನವನು ಮುಂಜಾನೆ ಎರಡ್ ಗಂಟೆಗೆ ಫೋನ್ ಹಚ್ಚಾಕತ್ತೇನ್ರಿ. ಅಲ್ರಿ, ಅವನವನು ಎಷ್ಟು ಸಲ ಹಚ್ಚಿರು ಒಮ್ಮೆ ಎತ್ತ ಎತ್ತತನ ಹುಡುಗರ ಕೈಯಾಗ ಕೊಡ್ತಾನೆ, ಎತ್ತತನ ಹುಡುಗರ ಕೈಯಾಗ ಕೊಡ್ತಾನ. ಅವನವನು ಬರವಲ್ ನೋಡ್ರಿ. ಯಾಕ ಮಗ ಆಚಾರಿ ಆ ಇತ್ಲಾಗ ಬಂದ್ರ ನೋಡ್ರಿ ಕಾಶಿ ಮಾವ ಇಬ್ರು ಕುಡಿಸೆ.
ನಮಸ್ಕಾರ ರೀ ರಮೇಶ್ ಸಾವ್ಕಾರ.
ಅಲ್ಲೋ ಆಚಾರ್ಯ, ನಾವು ಲೇಟ್ ಅಂದ್ರ ನೀ ನಮಕಿ ಲೇಟ್ ಮಾಡೇ ಬರ್ತಿಲ್ಲ, ಹೊತ್ತೇರಿ ಬರಾವಿದ್ದೇನ?
ಅಲ್ಲೋ ಕಾಶಿಮ, ನಮ್ಮ ಮನ್ಯಾಗು ನಾನು ಏತಿ ಎಲ್ಲ ಏತಿಗಳ ಒಂದ್ ಹಡದ ಎರಡು ಹಡದ ಆಪರೇಷನ್ ಮಾಡ್ಕೊಂಡ್ರ ನನ್ನ ಏತಿ ಒಂದ್ ಡಜನ್ ಹಂದಿ ಮರಗತಿ ಒಂದ್ ಡಜನ್ ಮಕ್ಕಳ ಒಗದ್ ಬಿಟ್ಟಾಳು. ಒಬ್ಬಾಕಿ ಮಗಳು ನೋಡ್ರ ಯಪ್ಪ ನನ್ನ ಸಾಲಿ ಬಿಟ್ಟು ಬರ್ಬಾ ಅಂತಾಳ. ಒಬ್ಬ ಮಗ ನೋಡ್ರಿ ಯಪ್ಪ ನನ್ನ ಮುಕುಳಿ ತೊಳಿ ಬಾ ಅಂತಾನ. ಒಬ್ಬಾಕಿ ಮಗಳನ್ನ ನೋಡ್ರ ಯಪ್ಪ ನನ್ನ ಗಾಡಿ ಕಲಿಸ್ಬಾ ಅಂತಾಳ.
ಮತ್ತ ಗಂಡನ ಬೇಡ್ತಾರಲ್ಲ ಒಬ್ರ.
ಒಬ್ಬಾಕಿ ಮಗಳ ಏನ್ ಜ- ಈ ಜಗತ್ನಾಗ ಇಲ್ಲಿ ಹಂಗದಾಳು ಯಪ್ಪ. ಎಲ್ಲಾ ಮದ್ವಿ ಮಾಡಾಕ ಹೋಕಿ ನಂದ್ ಯಾವಾಗ ಮದ್ವಿ ಮಾಡ್ತಿ ಹೇಳಿ, ಬರೇ ಮಂದಿ ಮದ್ವಿ ಮಾಡುದಾತು, ನಂದ್ ಮದ್ವಿ ಯಾವಾಗ ಮಾಡ್ತಿ ಹೇಳ ಅಂತಾಳು. ಅದಕ್ಕ ಮನ್ಯಾಗ ಹೊರಗ್ ಬಂದ್ ನೆಮ್ಮದಿಲೇ ಇರ್ಬೇಕಂದ್ರ ಹೊರಗ್ ಬಂದ್ರ ನಮ್ ನಬಿ ಮಾವನ ಕಾಟ, ಮನ್ಯಾಗ ಹೋದ್ನಂದ್ರ ಹೆಂಡತಿ ಮಕ್ಕಳ ಕಾಟ, ಎಲ್ಲಾರ್ನು ರಂಬಿಸಿ ಬರ್ಬೇಕಾರ ಇಷ್ಟ್ ಲೇಟ್ ಆಕತ್ವ ಕಾಶಿಮಾನಂದ.
ಅಲ್ರಿ ಆಚಾರ್ಯರ, ಹಿಂಗ ಮಾತ್ ಹೇಳ್ಕೊತ ಹಿಂಗ ನಿಂದಿರ್ತಿರು, ಏನ್ ನಮ್ ಸಾವ್ಕಾರ್ದ ಮದ್ವಿ ಮಾಡ್ತಿರು? ಜಲ್ದಿ ಮಾಡ್ರಿ, ಬಂದ್ ಮಂದಿಗೆಲ್ಲ ಹೂವ ಇದನ್ ಕೊಡ್ತೇನ್ರಿ.
ಆಗಲಿ ರಂಗಪ್ಪ, ಹೂವಿನಾರ ಅವ್ರ ಕೈಯಲ್ಲಿ ಕೊಡು. ಕಾಶಿಮ, ಮತ್ತೇನಾರ ಕಾರ್ ಕಾರ್ ಐತನ?
ಅಲ್ಲೋ ಹುಗ್ಗಿ ಮಧ್ಯದಾಗ ಹುಗ್ಗಿ ಉಂಡಿ, ಬದ್ನಿಕಾಯಿ ಪಲ್ಯ ಉಂಡಿ, ಅನ್ನ ಸಾರ ಉಂಡಿ, ಇನ್ನೇನಪ್ಪ?
ಅಟ್ ಏನಾರ ವ್ಯವಸ್ಥೆ ಐತನ ಆಟ?
ಏ ಕೋಳಿ ತಿಂತೀರಿ?
ಒ- ಒಂದು ಒಂದ್ ಈ ಒಂದು ತಿಂಗಳ ಶ್ರಾವಣ ಇತ್ತ, ಸ್ವೀಟ್ ತಿಂದ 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 ಬಾಯ್ ಅನ್ನೋದು ಬರ್ಗೇಟ್ ಹೋಗ್ಬಿಟ್ಟೈತೆ. ಅದಕ್ಕ ಏನಾರ ಖಾರ ಖಾರದಿಂದ ತಂದು ಕೋಡ್ಲ ಕಬ್ಬುರೋ ಮರ ಹಂಗ ಅನ್ಬೇಡ, ಶ್ರಾವಣ
ಕೋಳಿ ತಿಂತೀನ ಕೋಳಿ?
ಒಳಗಡೆ ಇದೆಯಲ್ಲ ಕಾಶಿಮ್ಮ, ಕಡ್ ಕಡಲ್ ಚಡ್ ಚಡಲ್.
ಐತೆ. ಮೊದಲ ಮೊದ ಮೊದಲ ಮೊದಲ ಊರಾಗ ಸಾಮ್ಗೋಳ್ ಅಂತಂದ್ರ ಊರಾಗ ನಾನಾ ಫೇಮಸ್ ಆಗೀನಿ. ಅಂತಾದ್ರು ನೀ ಕಿಮ್ಮತ್ ತಗದಿ ಅಂದ್ರ ನನಗ್ ಬರೋ ಗಿರಾಕೆಲ್ಲ ನಮ್ಮ ಐನಾರ ಅಬ್ಬೋಳಿಗೆ ಹೋಗಿ ಬಿಡ್ತಾವ್ರಿ.
ಮಕ್ಕಳ್ರೆ ತುಪ್ಪಳ ಹುಚ್ಚಿರಂಗಿಲ್ಲ, ನೆಕಾಕ್ ಚಲೋ ಮಾಡ್ತೀರಿ. ಮತ್ ಹಿಂಗ ಹೇಳ್ತೀಯ ಮಗನ?
ಸುಳ್ಳ ಐತೆ ಅಂತೇಳಿ ಅರ್ಧ ಹೊಟ್ಟಿ ಮಾಡಿದೆ ಅಂತ ತಿಳ್ಕೊ.
ದೊಡ್ಡದ ಒಂದು ಕ್ವಾಣನ ಕಡ್ದೈತಿ, ಹೊಡೆ ತುಂಬ ಉಣ್ಣಂಗೆ ಎದ್ದೇಳಪ್ಪ, ಮುಂದ ಕೆಲಸ ಚಾಲೂ ಮಾಡಿನ.
ಸುಳ್ಳ ಐತೆ ಅಂತ ಹೇಳಿ ಹೊಟ್ಟೆ ತುಂಬ ಊಟ ಕೊಡ್ಲಿಲ್ಲ ಅಂತ ತಿಳ್ಕೊ, ನಿನ್ನ ಗಡ್ಡ ಕಿತ್ತು ನಿನ್ನ ಕೈಯ ಕೊಡ್ತೀನಿ.
ಅರೇ ಮಂಗ್ಯಂದು ಮಗನ, ಗಡ್ಡ ಅಂದ್ರೆ ಇದು ಕ್ವಾರೋಡ್ನ್ಯಾನ ಮಡ್ಯಾನ ಕಡ್ಡ ಮಾಡಿದಾವ್.
ಅಚ್- ಅಚ್ಚ ಅಚ್ಚ
ಮಂತ್ರ ಚಾಲೂ ಮಾಡಪ್ಪ, ಇನ್ನ ದಕ್ಷಿಣಾತಿ ಕೊಡ್ತೀವಿ ಮುಂದ್ ಹೋಗಂಗೆ.
ಅಚ್ಚ ಅಚ್ಚ ಚಲೋ ಮಾಡ್ತೀನಿ. ತದೇವ ಲಗ್ನಂ ತದೇವ. ಎಲ್ಲಾರು ಅಕ್ಕಿ ಕಾಳು ಹೋಗಿರಿಪ್ಪ ಸಲಾಪುರ ಮಂದಿ.
ಅಪ್ಪಾರ ಅವರ ಮೊದಲು ಹಿರಿಯರ ಆಶೀರ್ವಾದ ತೆಗೆದುಕೊಳ್ರಿ.
ಅಣ್ಣ, ಆಶೀರ್ವಾದ ಮಾಡಣ್ಣ.
ತಮ್ಮ, ನಿನ್ನ ಬಾಳು ಕುಸುಮ ಸುವಾಸನೆ ಸುಗಂಧ ಬೀರಿ ಈ ರಮೇಶನ ಕೀರ್ತಿಯ ಆದರ್ಶ ಮನುಜನತೆ ಬಾಳಿ ನಿಮ್ಮ ನವದಾಂಪತ್ಯ ಶುರುವಾಗಲಿ.
ಅಣ್ಣ, ಆಶೀರ್ವದಿಸಣ್ಣ.
ತಂಗಿ, ಕೊಟ್ಟ ಮನೆಗೂ ಮತ್ತೆ ಗಂಡನ ಮನೆಗೂ ಕೀರ್ತಿ ತರುವ ಆದರ್ಶ ನಾರಿಯಾಗಿ ಬಾಳೆಂದು ಹಾರುವೆ ಶಿವನಮ್ಮ. ಹೊನ್ನ ಕಳಿಸದಂತೆ ಮಿನುಗುವ ನಕ್ಷತ್ರವಾಗಿ ಅನುದಿನ ಗಂಡನ ಮನೆಯಲ್ಲಿ ಬದುಕಿ ಬಾಳೆಂದು ಹಾರೈಸುವೆ ನಮ್ಮ. ಇದೇ ನಿನ್ನಣ್ಣನ ಆಸೆ.
ಅತ್ತಿಗೆ, ಆಶೀರ್ವಾದ ಮಾಡು.
ನಿಮ್ಮ ಅಣ್ಣರ ಆಶೀರ್ವಾದ ಒಂದಿದೆ ಅಲ್ಲಪ್ಪ, ಅಷ್ಟೇ ಸಾಕ್ ಬಿಡು. ನನ್ನ ತನ್ನ ದೃಷ್ಟಿಯ ಆಶೀರ್ವಾದ ತೆಗೆದುಕೊಂಡ್ರೆ ಏನ್ ಫಲ? ಒಟ್ಟಾರೆ ನಿಮ್ ಸಂಸಾರ ಹಾಲು ಜೇನಂತೆ ಸುಖವಾಗಿರ್ಲಿ ಅಂತ ನಾನು ಕೂಡ ದೇವ್ರ ಹತ್ರ ಬೇಡ್ಕೋತೀನಿ.
ಇನ್ನು ಸಾಕ್ರಿ, ಅವ್ರ ಕಾಲ್ ಬಿದ್ನ ಇವ್ರ ಕಾಲ ಬಿದ್ನ ಅನ್ನೋದು. ನಮ್ದಟ್ ದಕ್ಷಿಣ ಕೊಟ್ರಿ ಅಂದ್ರ ಮುಂದಿನ ಫಂಕ್ಷನ್ ಎಂಟ್ರಿ ಕೊಡ್ತೀವಿ. ಮತ್ ಮುಂದಿನ ನಮಗ್ ಬರ್ಲಿಲ್ಲ ಅಂದ್ರ ಐನಾರ್ ಸ್ವಾಮಿಗೆ ಹೇಳ್ಬಿಡ್ತಾರ್ರಿ. ನಮಗ ಮೊದ್ಲ ಹೊಟ್ಟಿ ಪಾಡಿ ದುಡ್ಕೊಂಡ್ ತಿಂತೀವಿ. ಪಟ್ನ ನಮ್ದಟ್ ದಕ್ಷಿಣ ಕೊಟ್ ಬಿಡ್ರಿ.
ಹಾ, ನಡ್ರಿ ನಡ್ರಿ, ಎಲ್ಲಾರು ಒಳಗ್ ಹೋಗ್ರಿ, ಊಟ ಗೀಟ ಮಾಡ್ರಿ. ದಕ್ಷಿಣ ಬಿ ಎಲ್ಲಾ ಕೊಡ್ತಿದಾವ್ ನೋಡ್ರಿ. ಅಣ್ಣಗಳ, ಅಕ್ಕಗಳ, ತಂಗಿಗಳ, ನಮ್ದು ಸಾವ್ಕಾರ ಲಗ್ನ ಬಿ ಆಗಿದಾವು. ನಿಮ್ದು ನಿಮ್ಮ ಮನ್ಯಾಗ ಉಂಡ ಕೇಸಿಂದ್ರ ಅವ್ರದುಗೆ ಸ್ವಲ್ಪ ಆಯರಿ ಮಾಡ್ರಿ. ಮನ್ಯಾಗ ಕಮ್ಗ ಉಂಡ್ ಬಂದಿರಿಲ್ಲ, ಇನ್ನು ಮತ್ ಮುಂಜಾನೆ ಉಣ್ಣಂಗಿರಿ.
ಅಪ್ಪಾರ ಅವರ ಜಲ್ದಿ ಬರ್ರಿ, ಹನಿಮೂನ್ ಡಿ ವಿಲೇಜ್ ಬುಕ್ ಮಾಡೇನ್ರಿ.
ನಡೀರಿ, ಎಲ್ರು ಊಟಕ್ಕೆ ಹೋಗೋಣ.
ಸವಿತಾ, ನೀನು ಹಾಗೆ ಹೊರಟಿರುವೆಯಲ್ಲ, ಈ ಮದುವೆ ಸಂತೋಷದಲ್ಲಿ ನಿನ್ನ ಮಧುರ ಕಂಠದಿಂದ ಒಂದು ಇಂಪಾದ ಗೀತೆಯನ್ನು ಹರಿಸಬಾರದೆ?
ಪತಿ ಆಜ್ಞೆ ಮೀರುವುದುಂಟೆ? ಆಗ್ಲಿ ಪತಿದೇವ.
ಪ್ರಿಯತಮೇ ಓ ನನ್ನ ಪ್ರಿಯತಮೇ, ಪ್ರಿಯತಮೇ ಓ ನನ್ನ ಪ್ರಿಯತಮೇ, ಪ್ರಿಯತಮೇ ಓ ನನ್ನ ಪ್ರಿಯತಮೇ, ಪ್ರಿಯತಮೇ ಓ ನನ್ನ ಪ್ರಿಯತಮೇ. ನಾವು ಪ್ರೇಮ ಪಕ್ಷಿಗಳು, ಇದು ಪ್ರೇಮ ಪಾಶವು. ನಾವು ಪ್ರೇಮ ಪಕ್ಷಿಗಳು, ಇದು ಪ್ರೇಮ ಪಾಶವು. ಕುಣಿದಾಡುತ್ತ ನಲಿಯುತ್ತ ನಾವು ಹಾಡುವ. ಪ್ರಿಯತಮೇ ಓ ನನ್ನ ಪ್ರಿಯತಮೇ, ಪ್ರಿಯತಮೇ ಓ ನನ್ನ ಪ್ರಿಯತಮೇ. ಪ್ರಣಯದ ತೀರ ಏರಿ ಕುಣಿಯುತ್ತ ಬಂದೆ ನಾನು, ಪ್ರೇಮದ ಸಾಗರದಲ್ಲಿ ಈಜುತ್ತ ಬಂದೆ ನಾನು. ಪ್ರಣಯದ ತೀರ ಏರಿ ಕುಣಿಯುತ್ತ ಬಂದೆ ನಾನು, ಪ್ರೇಮದ ಸಾಗರದಲ್ಲಿ ಈಜುತ್ತ ಬಂದೆ ನಾನು. ನಿನ್ನ ಚೆಲುವಿನಲ್ಲಿ ತೇಲಾಡಿ ಬಂದೆ ನಾನು, ನಿನ್ನ ಚೆಲುವಿನಲ್ಲಿ ತೇಲಾಡಿ ಬಂದೆ ನಾನು. ನಿನ್ನ ಜೀವ ಜ್ಯೋತಿ, ನಿನ್ನ ನನ್ನ ಸೂರ್ಯಕಾಂತಿ, ಕುಣಿದಾಡುತ್ತ ನಲಿಯುತ್ತ ನಾವು ಹಾಡುವ.
ಪ್ರಿಯತಮೇ ನನ್ನ ಪ್ರಿಯತಮೇ, ಪ್ರಿಯತಮೇ ನನ್ನ ಪ್ರಿಯತಮೇ. ಸರಿಗಮ ಸ್ವರಗಳಲ್ಲಿ ಹುಡುಕುತ್ತ ಬಂದೆ ನಾನು, ಚಂದ್ರನ ಕಾಂತಿಯಲ್ಲಿ ಸೆಳೆದೆ ನನ್ನನ್ನು ನೀನು. ಸರಿಗಮ ಸ್ವರಗಳಲ್ಲಿ ಹುಡುಕುತ್ತ ಬಂದೆ ನಾನು, ಚಂದ್ರನ ಕಾಂತಿಯಲ್ಲಿ ಸೆಳೆದೆ ನನ್ನನ್ನು ನೀನು. ನನ್ನ ಸುಕುಮಾರಿ ಬಳೆಬಾರ ಸುಂದರಿ, ನನ್ನ ಸುಕುಮಾರಿ ಬಳೆಬಾರ ಸುಂದರಿ, ನೀ ನನ್ನ ಚಂದ್ರಿಕೆ ಬೇಗ ಬಾರೆ ಸರಸಕ್ಕೆ ಕುಣಿದಾಡುತ್ತ ನಲಿಯುತ್ತ ನಾವು ಹಾಡುವ.
ಸರಿ, ಹೋಗೋಣ.
ಬನ್ನಿ.